ಹಾಯ್ ನಮಸ್ತೆ, ನಾನು ನಿಮ್ಮ ದಿವ್ಯಾ. ಏನಪ್ಪ ವಿಶೇಷತೆ ಅಂದರೆ, ನಮ್ಮ ಅಕ್ಕನ ಮದುವೆ ಇರೋದ್ರಿಂದ ಪೇಪರ್ ಕಟ್ಟಿಂಗ್ ಮಾಡ್ತೀವಿ. ಅಂದರೆ ಪೇಪರ್ ಕಟ್ಟಿಂಗ್ ಅಂದರೆ ಏನು ಅಂದರೆ, ಈ ಹಳ್ಳಿ ಕಡೆ ಸಾಮಾನ್ಯವಾಗಿ ಈ ಸಿಟಿ ಕಡೆ ಎಲ್ಲ ಮಿಂಚೆಲ್ಲ ಹಾಕ್ತಾರಲ್ಲ ಮಾಡಿ ಮೇಲ್ಗಡೆ, ಆ ಥರ ಎಲ್ಲ ಮಾಡೋದಿಲ್ಲ ನಾವು. ಅಂದರೆ ದಾರನ ಕಟ್ಬಿಟ್ಟು ಅದನ್ನು ಪೇಪರ್ ಕಲರ್ ಕಲರ್ ಪೇಪರ್ನ ತಗೊಂಡು ಕಟ್ಟಿಂಗ್ ಮಾಡಿಬಿಟ್ಟು ಜೋಡಿಸ್ತಾ ಹೋಗ್ತೀವಿ. ಅದು ಜೋಡಿಸ್ತಾ ಹೋದಂಗೆ ಅದು ತುಂಬ ಚೆನ್ನಾಗಿ ನೀಟಾಗಿ ಚಂದವಾಗಿ ಕಾಣಿಸುತ್ತೆ. ಅದು ಹೇಗೆ ಮಾಡ್ತಾರೆ ಏನು ಅನ್ನೋದು ನಾನು ನಿಮಗೆ ವೀಡಿಯೋ ಮುಖಾಂತರ ತೋರಿಸ್ತೀನಿ, ಆಯಿತಾ? ಬನ್ನಿ. ಹಾಂ, ನೆಕ್ಸ್ಟ್ ಏನಪ್ಪ ಅಂದರೆ, ಇದು ಪೇಪರ್ ಕಟ್ಟಿಂಗ್ ದಿನ ಎಲ್ಲ ಸ್ವಲ್ಪ ಸೀರಿಯಸ್ಸಿಂದ ಮಾಡಿದರೆ ಆಗೋದಿಲ್ಲ, ಸ್ವಲ್ಪ ಕಾಮಿಡಿ ಮಾಡ್ಕೊತ ಈ ಥರ ಎಲ್ಲ ಮಾಡ್ತಾರೆ. ನಮ್ಮ ಅಣ್ಣ, ನನ್ನ ತಮ್ಮ, ನಮ್ಮ ಅಪ್ಪಾಜಿ, ಇಡೀ ನಮ್ಮ ಊರವರೆಲ್ಲರೂ ಸೇರ್ಕೊತಾರೆ. ನಮ್ಮ ಬ್ರದರ್ಸ್ ಎಲ್ಲರೂ ಬರ್ತಾರೆ ಪೇಪರ್ ಕಟ್ಟಿಂಗ್ ದಿನ. ಆಮೇಲೆ ಅವ್ರಿಗೆ ಕಾಫಿನೂ ಅಷ್ಟೇ ನೂರು ಸಲ ಮಾಡಿಕೊಟ್ಟು ಮಾಡಿಕೊಟ್ಟು ಸಾಕಾಗಿ ಇರುತ್ತೆ ನಮಗೆ. ಸ್ವಲ್ಪ ಅದೆಷ್ಟು ಚಂದವಾಗಿ ಜೋಡಿಸ್ತಾರಲ್ಲ, ಅದೇ ಥರ ಕೆಳಗಡೆನೂ ಕೂತ್ಕೊಂಡು ಅದನ್ನು ಕಟ್ಟು ಕೂಡ ಮಾಡ್ತಾರೆ, ಪೇಪರ್ ಕಟ್ತಾರೆ. ಆಮೇಲೆ ಮೈದಾ ಹಿಟ್ಟಿಂದ ಅಂಟು ಮಾಡ್ಕೊತಾರೆ. ಬಿಸಿನೀರಲ್ಲಿ ಬಿಸಿನೀರನ್ನ ಕುದಿಸ್ಬಿಟ್ಟು ಮೈದಾ ಹಿಟ್ಟನ್ನ ಹಾಕಿಬಿಟ್ಟು ಸ್ವಲ್ಪ ಕಲಿಸ್ತಾರೆ. ಅದರಿಂದ ಆ ಅಂಟನ್ನು, ಅಂದರೆ ಈಗೆಲ್ಲ ಗಮ್ ಯೂಸ್ ಮಾಡ್ತೀವಲ್ಲ ಅದೇ ಥರ ಇದು ಮೈದಾ ಹಿಟ್ಟಿಂದ ಗಮ್ ಮಾಡ್ಕೊತಾರೆ. ಅದರಿಂದ ದಾರಕ್ಕೆಲ್ಲ ಅಂಟಿಸ್ತಾ ಹೋತ್ ಹೋಗ್ತಾರೆ, ಆಯಿತಾ? ನೋಡಿ ನಮ್ಮಮ್ಮ ಎಲ್ಲ ಕೂತಿದ್ದಾರೆ. ಅಂದರೆ ಅವರಿಗೆ ಪಾಪ ಬೋರ್ ಆಗುತ್ತೆ. ಎಷ್ಟು ಗಂಟೆ ಮುಗ್ದಿದೆ ಅಂದರೆ ಒಂದು ಗಂಟೆ ಎರಡು ಗಂಟೆ ತನಕ ಎಲ್ಲ ಮುಗ್ದಿದೆ ಪಾಪ. ಎರಡೂ ಮಧ್ಯ ಈ ಹಾಲಲ್ಲೂ ಅಷ್ಟೇ, ಮುಂದ್ಗಡೆ ಹಾಲಲ್ಲೂ ಎಲ್ಲ ಕಡೆ ಮಾಡಬೇಕು ಅಂದರೆ ಪಾಪ ತುಂಬ ಕಷ್ಟ ಆಗಿರುತ್ತೆ. ನೋಡಿ ಇಲ್ಲಿ ಕಾಮಿಡಿ ಮಾಡ್ಕೊತ ಎಷ್ಟು ಚೆನ್ನಾಗಿ ಮಾಡ್ಕೊತಾರೆ ನಗಾಡ್ತಾ. ಆ ಅಣ್ಣಂಗೆ ಗೊತ್ತೇ ಇಲ್ಲ ಪೇಪರ್ ಅಂಟಿಸಿರೋದಲ್ಲಿ, ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ಕೊತ ಹೋಗ್ತಾ ಇದ್ದಾರೆ. ಈ ಥರ ಅಣ್ಣ ತಮ್ಮಂದಿರು ಎಲ್ಲರೂ ಈ ಥರ ನನ್ನ ಅಕ್ಕನ ಮದುವೆ ಎಲ್ಲ ಅವರೆಲ್ಲ ತುಂಬ ಖುಷಿ ಖುಷಿಯಾಗಿ ಮಾಡ್ಕೊಂಡೆಲ್ಲ ಹೋಗಿದ್ದಾರೆ. ಏನಪ್ಪ ಅಂದರೆ ಇದರಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಾರಲ್ಲ, ಅದೇ ಥರ ಇದು ಅಷ್ಟೇ. ಈ ಹಳ್ಳಿ ಕಡೆ ಸಾಮಾನ್ಯವಾಗಿ ಒಗ್ಗಟ್ಟಿರುತ್ತೆ. ಈ ಥರ ಈ ಥರ ಫಂಕ್ಷನ್ ಅಂತ ಅಲ್ಲ, ಎಲ್ಲದರಲ್ಲೂ ಅಷ್ಟೇ, ಜಗಳದಿಂದ ಹಿಡಿದು ಪ್ರತಿಯೊಂದರಲ್ಲೂ ಒಗ್ಗಟ್ಟಿದೆ ಹಳ್ಳಿ ಕಡೆ. ಈ ಸಿಟಿ ಕಡೆಯಲ್ಲಿ ನಾವಾಯಿತು, ನಮ್ಮ ಇದಾಯಿತು, ದುಡ್ಡು ಕೊಟ್ಟು ಕರೆಸ್ತಾರೆ ಇಂಥ ಕೆಲಸಕ್ಕೆಲ್ಲ. ನಾವೆಲ್ಲ ಆ ಥರ ಅಲ್ಲ, ನಾವೇನಿದ್ರು ನಮ್ಮ ಅಣ್ಣರು, ನಮ್ಮ ಪಕ್ಕದ ಮನೆ, ನಮ್ಮ ದೊಡ್ಡಪ್ಪನ ಮಕ್ಕಳು, ಹೀಗೆ ದಾಯಾದ್ರಿಗಳಿರ್ತಾರಲ್ಲ, ಎಲ್ಲರೂ ಬಂದು ಹೆಲ್ಪ್ ಮಾಡ್ತಾರೆ ನಮಗೆ. ನಮ್ಮ ಮನೆಗೂ ಅಷ್ಟೇ, ಅವ್ರ ಮನೆಗೆಲ್ಲ ಫಂಕ್ಷನ್ ಇತ್ತು ಅಂದರೆ ನಾವು ಹೋಗ್ತೀವಿ ಹೆಲ್ಪ್ ಮಾಡೋಕ್ಕೆ. ಇದೇ ಥರ ಪ್ರತಿಯೊಂದು ನಾವು ಹೆಂಗಸರಿಂದ ಸಮೇತ ಹಿಡ್ಕೊಂಡು ಪ್ರತಿ ಮಕ್ಕಳಿಂದ ಹಿಡಿದು ಎಲ್ಲರೂ ಅಷ್ಟೇ ಹಳ್ಳಿ ಕಡೆ ಇದೇ ಥರ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿರುತ್ತೆ ನೋಡಿ. ಅವ್ರು ಎಷ್ಟೊತ್ತು ಮಾಡಿದರು, ಎಷ್ಟು ಒಂದೆರಡು ಮೂರು ಗಂಟೆ ತನಕ ಮಾಡಿದ್ರು ಅವ್ರಿಗೆ ಆಯಾಸ ಆಗಲಿಲ್ಲ. ಯಾಕಂದರೆ ಕಾಫಿನೂ ಮಾಡಿಕೊಟ್ಟಿದ್ದೀವಿ ಅಷ್ಟು ಸ್ಟ್ರಾಂಗಾಗಿ ಕೂಡ ಅವರಿಗೆ. ಈಗ ಫೈನಲ್ ಲುಕ್ ಹೇಗೆ ಬರುತ್ತೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅದು ಮಾಡೋದು ಬಿಡೋದು ನಿಮ್ಮ ಇಷ್ಟ, ಆದರೂ ನಾವು ನಿಮಗೆ ಕೇಳ್ಕೊತೀನಿ, ಮಾಡಲೇಬೇಕಾಯ್ತಾ? ನೋಡಿ ಫೈನಲ್ ಲುಕ್ ಹೇಗಿದೆ ಅಂತ ನೋಡಿ. ಇವಾಗ ಫೈನಲ್ ಲುಕ್ ಹೇಗಿದೆ ಅಂತ.